ಇಂದು ಭಾರತೀಯ ರಾಷ್ಟ್ರೀಯ ವಿದ್ಯಾರ್ಥಿ ಒಕ್ಕೂಟ ಕಾರಟಗಿ ನೇತೃತ್ವದಲ್ಲಿ ನಗರದ ಹೃದಯ ಭಾಗದಲ್ಲಿ ಹೈಟೆಕ್ ಲೈಬ್ರರಿ ನಿರ್ಮಾಣ ಮಾಡಬೇಕೆಂದು ಆಗ್ರಹಿಸಿ ಪುರಸಭಾ ಮುಖ್ಯ ಅಧಿಕಾರಿಗೆ ಮನವಿ ಸಲ್ಲಿಸಲಾಯಿತು. ಕಾರಟಗಿ ನಗರದಲ್ಲಿ ಸುಮಾರು ಹತ್ತು ಸಾವಿರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ನಗರ ಹಾಗೂ ಗ್ರಾಮೀಣ ಪ್ರದೇಶದಿಂದ ನಗರಕ್ಕೆ ವ್ಯಾಸಂಗ ಮಾಡುತ್ತಿದ್ದಾರೆ. ಅದರಲ್ಲಿ ಕಾರಟಗಿ ನಗರದಲ್ಲಿ ಮಹಿಳಾ ವಿದ್ಯಾರ್ಥಿಗಳು ಹೆಚ್ಚು ವ್ಯಾಸಂಗ ಮಾಡುತ್ತಿದ್ದಾರೆ. ನಗರದಲ್ಲಿ ಸುಸಜ್ಜಿತ ಗ್ರಂಥಾಲಯ ಇಲ್ಲದೇ ಇರುವುದರಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸಲು ಆಗುತ್ತಿಲ್ಲ. ಇದರಿಂದ ಉದ್ಯೋಗ ವಂಚನೆ ಆಗುತ್ತಿದ್ದಾರೆ. ಈಗಾಗಲೇ ಸಂತೆ ಮಾರ್ಕೆಟ್ನಲ್ಲಿ ಸ್ಥಳ ಗುರುತಿಸಿದ್ದು, ಇಲ್ಲಿ ಯಾವುದೇ ವಿದ್ಯಾರ್ಥಿಗಳು ಹೋಗಲು ಆಗುವುದಿಲ್ಲ. ಆದ್ದರಿಂದ ನಗರದ ಹೃದಯ ಭಾಗದಲ್ಲಿ ಅಂದರೆ bus stand, Bodugumpha road, old tahsildar ಕಚೇರಿ ಹತ್ತಿರ ನಿರ್ಮಾಣ ಮಾಡಬೇಕೆಂದು ಪುರಸಭೆ ಮುಖ್ಯ ಅಧಿಕಾರಿಗೆ ಮನವಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ಎನ್ಎಸ್ಯುಐ ಜಿಲ್ಲಾಧ್ಯಕ್ಷರು ಹಾಗೂ ವಕೀಲರಾದ ಶಿವಕುಮಾರ್ ಗೌಡ, ತೆಕ್ಕಲಕೋಟೆ ಎನ್ಎಸ್ಯುಐ ಉಪಾಧ್ಯಕ್ಷರಾದ ಶಂಕರ್ ನಾಯಕ ಉಪಸ್ಥಿತರಿದ್ದರು.
ಎನ್ ಎಸ್ I Karatagi ಘಟಕದಿಂದ ನಗರದಲ್ಲಿ ಇವತ್ತೇನು ಕಾರಟಗಿ ತಾಲೂಕಿನಲ್ಲಿ ನೂತನವಾಗಿ ಹೈಟೆಕ್ ಲೈಬ್ರರಿಯನ್ನು ನಿರ್ಮಾಣ ಮಾಡೋ ಕುರಿತು ಇವತ್ತು ಎನ್ ಎಸ್ I Karatagi ನೇತೃತ್ವದಲ್ಲಿ ಮುಖ್ಯ ಪುರಸಭಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದೇವೆ. ಕಾರಟಗಿಯಲ್ಲಿ ಸುಮಾರು ನಗರ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಹನ್ನೆರಡು ಸಾವಿರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಹೆಚ್ಚು ನಗರದಲ್ಲಿ ಮಹಿಳಾ ಕಾಲೇಜುಗಳು ಅತಿ ಹೆಚ್ಚಾಗಿರುವುದರಿಂದ ನಗರದ ಹೃದಯ ಭಾಗದಲ್ಲಿ ಇವತ್ತು ಲೈಬ್ರರಿ ನಿರ್ಮಾಣ ಮಾಡಬೇಕಂತಂದು ಆಗ್ರಹಿಸಿ ಇವತ್ತು ಪುರಸಭೆಯ ಮುಖ್ಯ ಅಧಿಕಾರಿಗಳಿಗೆ ಇವತ್ತು ಮನವಿಯನ್ನು ಸಲ್ಲಿಸಿದ್ದೇವೆ. ಈ ಮನವಿಯನ್ನು ಸಲ್ಲಿಸಿ ನಮ್ಮ ಹೃದಯ ಭಾಗದಲ್ಲಿ ಲೈಬ್ರರಿ ನಿರ್ಮಾಣ ಮಾಡಿಕೊಡ್ಬೇಕಾದ ಕುರಿತಾಗಿ ಇವತ್ತು ನಮ್ಮ ಎನ್ ಎಸ್ ಯು ಆಗ್ರಹ ಇರುತ್ತದೆ. ಈ ಸಂಬಂಧಪಟ್ಟಂತೆ ಮಾನ್ಯ ಸಚಿವರಿಗೂ ಕೂಡ ಈಗಾಗಲೇ ಮನವಿಯನ್ನು ಸಲ್ಲಿಸಿದ ಅವರು ಸಕಾರಾತ್ಮಕವಾಗಿ ನಮಗೆ ಸ್ಪಂದನೆ ಮಾಡಿದರು. ಆ ನಿರ್ಮಿತವಾಗಿ ಇವತ್ತು ಎನ್ ಎಸ್ ವೈ ತಾಲೂಕು ಘಟಕದಿಂದ ಒಂದೇ ಒಂದು ಬೇಡಿಕೆ ಇದೆ, ಅದು ಹೈಟೆಕ್ ಲೈಬ್ರರಿ ನಿರ್ಮಾಣ ಮಾಡಬೇಕಂತಂದು ಹೇಳಿ ಈ ಮೂಲಕ ಇಂದು ಇವತ್ತು ಮಾನ್ಯ ಯಾರು ಪುರಸಭೆ ಮುಖ್ಯಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿ ಧನ್ಯವಾದ.